ಹೆಣ್ಣು ಮಕ್ಕಳು ಮೊಬೈಲ್ ಬಳಕೆ ಮಾಡುವುದನ್ನು ಕಡಿಮೆ ಮಾಡಿ ಓದಿನ ಕಡೆ ಹೆಚ್ಚಿನ ಗಮನ ಕೊಟ್ಟು ಉನ್ನತ ಹುದ್ದೆಗಳನ್ನು ಅಲಂಕರಿಸಿ ಸಮಾಜದಲ್ಲಿ ಉತ್ತಮ ಪ್ರಜೆಗಳಾಗಿ ಬಾಳಬೇಕೆಂದು ಚಿಕ್ಕಬಳ್ಳಾಪುರ ಜಿಲ್ಲಾ ಸತ್ರ ನ್ಯಾಯಾಲಯದ ನ್ಯಾಯಾಧೀಶೆ ಶಿಲ್ಪಾರವರು ವಿದ್ಯಾರ್ಥಿಗಳಿಗೆ ಕರೆ ನೀಡಿದರು. ಚಿಂತಾಮಣಿ ನಗರದ ಉಪ ಕಾರಾಗೃಹ ಪಕ್ಕದಲ್ಲಿರುವ ಮೆಟ್ರಿಕ್ ನಂತರದ ಬಾಲಕಿಯರ ವಿದ್ಯಾರ್ಥಿ ನಿಲಯದಲ್ಲಿ ಕಾನೂನು ಸೇವಾ ಸಮಿತಿ ಹಾಗೂ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯಿಂದ ಕಾನೂನು ಅರಿವು ನೆರವು ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮವನ್ನು ದೀಪ ಬೆಳಗಿಸುವ ಮೂಲಕ ಜಿಲ್ಲಾ ಸತ್ರ ನ್ಯಾಯಾಧೀಶೆ ಶಿಲ್ಪಾ ಮತ್ತಿತರರು ಉದ್ಘಾಟನೆ ಮಾಡಿದರು. ಈ ವೇಳೆ ಕಾರ್ಯಕ್ರಮವನ್ನು ಉದ್ದೇಶಿಸಿ ಜಿಲ್ಲಾ ಸತ್ರ ನ್ಯಾಯಾಲಯದ ನ್ಯಾಯಾಧೀಶೆ ಶಿಲ್ಪಾರವರು ಮಾತನಾಡಿ, ಎಲ್ಲ ವಿದ್ಯಾರ್ಥಿಗಳಿಗೂ ಶುಭ ಹಾರೈಸುತ್ತಾ ಎಲ್ಲ ವಿದ್ಯಾರ್ಥಿಗಳು ಮೊಬೈಲ್ ಬಳಕೆ ಕಮ್ಮಿ ಮಾಡಬೇಕು. ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಬಳಕೆ ಮಾಡುತ್ತಿರುವವರು ಎಲ್ಲ ಬದಿಗೊಟ್ಟು ವಿದ್ಯಾಭ್ಯಾಸದ ಬಗ್ಗೆ ಹೆಚ್ಚು ಗಮನ ಕೊಡಬೇಕು. ಮತ್ತೆ ಉನ್ನತ ಹುದ್ದೆಯ ಬಗ್ಗೆ ಗುರಿ ಇಟ್ಟುಕೊಂಡು ನಿಮ್ಮ ಗುರಿಯನ್ನು ಸಾಧಿಸಲೇಬೇಕು. ಹೆಣ್ಣು ಮಕ್ಕಳು ಎಷ್ಟೇ ದೊಡ್ಡ ದೊಡ್ಡ ಹುದ್ದೆಗಳನ್ನು ಅಲಂಕರಿಸಿದರೂ ಸಂಸ್ಕಾರ ಎಂಬುದನ್ನು ಬಿಡಬಾರದೆಂದು ತಿಳಿಸಿದರು. ಇನ್ನು ಕಾರ್ಯಕ್ರಮದಲ್ಲಿ ಹಾಜರಿದ್ದ ಎಲ್ಲ ಗಣ್ಯರಿಗೂ ಆತ್ಮೀಯವಾಗಿ ಶಾಲು ಹೊದಿಸಿ, ಹೂಮಾಲೆ ಹಾಕಿ, ನೆನಪಿನ ಕಾಣಿಕೆ ನೀಡಿ ಸನ್ಮಾನಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ಹಿರಿಯ ದಲಿತ ಮುಖಂಡ ಎನ್ ವೆಂಕಟೇಶ್, ಹಿರಿಯ ವಕೀಲರಾದ ನರಸಿಂಹಪ್ಪ, ವಕೀಲ ಶಿವಾರೆಡ್ಡಿ, ತಾಲೂಕು ಹಿಂದುಳಿದ ಮತ್ತು ಅಲ್ಪಸಂಖ್ಯಾತರ ವಿದ್ಯಾರ್ಥಿ ನಿಲಯಗಳ ಅಧಿಕಾರಿ ಸಗ್ಬಾಲ್ ಸೇರಿದಂತೆ ಎಲ್ಲ ವಿದ್ಯಾರ್ಥಿನಿಯರು ಮತ್ತಿತರರು ಹಾಜರಿದ್ದರು.
ಒಂದು ಸಂಪನ್ಮೂಲ ವ್ಯಕ್ತಿಗಳಾದಂಥ ನರಸಿಂಹಪ್ಪ ಸರ್ ಅವರು, ನಮ್ಮ ಶಿವಾರೆಡ್ಡಿ ಸರ್ ಅವರು, ಎಲ್ಲರೂ ಕೂಡ ಯಾವುದೇ ರೀತಿ ಸ್ಪಂದನೆ ಆದರೂ ಕೂಡ ಸರ್ ಕಾರ್ಯಕ್ರಮ ಮತ್ತೆ ಮುಂದೂಡೋಣ, ಎಲ್ಲ ವಿದ್ಯಾರ್ಥಿಗಳಿಗೂ ಇದೇ ರೀತಿಯಾದಂಥ ಮತ್ತೆ ಉತ್ತಮವಾಗಿರುವಂಥ ಮಾಹಿತಿನ ತಲುಪಿಸೋದು ಅಂತ ಒಂದು ವಿಚಾರದಲ್ಲಿ ಎಲ್ಲರೂ ಕೂಡ ಒಗ್ಗಟ್ಟಾಗಿ ಇರೋಣ. ಇವಾಗ ಏನು ಈ ಕಾರ್ಯಕ್ರಮದಲ್ಲಿ ಯಾರ್ಯಾರು ಅತಿಥಿಗಳು ಅನ್ಕೊಂಡಿದ್ವಿ, ಅದೇ ಕಾರ್ಯಕ್ರಮನ ಇನ್ನು ಒಂದು ವಾರದ ನಂತರ ಮತ್ತೆ ಖಂಡಿತ ಮುಂದೂಡಿ ಮಾಡೋಣ ಸರ್. ವಿದ್ಯಾರ್ಥಿಗಳಿಗೆ ಮತ್ತು ಅವರಿಗೆ ಮಾಹಿತಿ ಕೊಡುವಂಥ ಒಂದು ವಿಚಾರಗಳ ಬಗ್ಗೆ ಕೂಡ ಅಷ್ಟೇ, ಎಲ್ಲದರ ಬಗ್ಗೆ ಕೂಡ ಸಕ್ಸಸ್ಫುಲ್ ಆಗಿ ಮಾಡೋಣ ಅಂತ ಆವತ್ತು ಪ್ರತಿಯೊಬ್ಬರು ಕೂಡ ಅದನ್ನು ಪೋಸ್ಟ್ಪೋನ್ ಮಾಡೋದಕ್ಕೆ ಸಹಕರಿಸಿದ್ರು. ಹಾಗಾಗಿ ಈ ಒಂದು ಕಾರ್ಯಕ್ರಮದ ಒಂದು ಮುಖ್ಯ ಸ್ಥಾನವನ್ನ ಮತ್ತೆ ಅಧ್ಯಕ್ಷತೆಯನ್ನ ವಹಿಸಿ ಬಾಬಾ ಸಾಹೇಬ್ ಅವರ, ಅಂಬೇಡ್ಕರ್ ಅವರ ಜೀವನ ಚರಿತ್ರೆಯನ್ನ ಮತ್ತು ಶಿಕ್ಷಣದ ಮಹತ್ವವನ್ನ, ಸ್ವಾತಂತ್ರ್ಯ ಮತ್ತು ಸ್ವಾಭಿಮಾನದ ಅರ್ಥವನ್ನ ಮತ್ತು ಅದರ ಪ್ರಾಮುಖ್ಯತೆಯನ್ನ ತಿಳಿಸ್ಕೊಟ್ಟು, ಮತ್ತು ವಿದ್ಯಾ ಸಾಹೇಬ್ ಅವರು ನಮ್ಮ ಸ್ವತಂತ್ರ ಭಾರತ ದೇಶದ ಮೊದಲ ಕಾನೂನು ಮಂತ್ರಿ, ಹೌದಲ್ವಾ? ಅಧ್ಯಕ್ಷರಾದಂಥ ಎನ್ ವೆಂಕಟೇಶ್ ಸರ್ ಅವರು ಈ ಒಂದು ಪ್ರಸ್ತಾವನೆಯನ್ನ ಮಾಡಿದ್ರು. ಸ್ವತಂತ್ರ ಭಾರತ ದೇಶದಲ್ಲಿ ಒಬ್ಬ ವ್ಯಕ್ತಿ, ಒಂದು ಸಮಾಜ, ಒಂದು ನಾಗರಿಕ ವ್ಯವಸ್ಥೆ ಹೇಗಿರಬೇಕು, ಕಾನೂನು ವ್ಯವಸ್ಥೆ ಹೇಗಿರಬೇಕು ಅಂತ ನಮಗೆ ನಾವು ಆಗ್ತಾನೆ ರೂಪಿಸ್ಕೊಳ್ತಾ ಇದ್ವಿ. ಸ್ವತಂತ್ರ ಭಾರತದಲ್ಲಿ ಆ ಕಾನೂನನ್ನ ರೂಪಿಸಿ ಜಾರಿಗೆ ತರುವಂತ ದೊಡ್ಡ ಜವಾಬ್ದಾರಿ ಈ ಮಿನಿಸ್ಟ್ರೀಸ್ ಅಲ್ಲೇ ಅತ್ಯಂತ ಪವರ್ಫುಲ್ ಮಿನಿಸ್ಟರ್ ಅಂತಂದ್ರೆ ಸ್ವತಂತ್ರ ಭಾರತದಲ್ಲಿ ಆಗ ಲಾ ಮಿನಿಸ್ಟರ್, ಕಾನೂನು ಮಂತ್ರಿಯಾಗಿದ್ದರು. ಆ ಕಾನೂನು ಮಂತ್ರಿ ಆಗಿದ್ದಾಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹಿಂದೂ ಕೋಡ್ ಬಿಲ್ ಅನ್ನೋದನ್ನ ಒಂದನ್ನ ಜಾರಿಗೆ ತರ್ತಾರೆ. ಹೌದಲ್ವಾ? ಈಗ ಹೇಳಿದ್ರಲ್ವಾ? ಆ ಹಿಂದೂ ಕೋಡ್ ಬಿಲ್ ಅಲ್ಲಿ ಏನಿತ್ತು ಅಂತಂದ್ರೆ, ಮಹಿಳೆಯರಿಗೆ ಸಮಾನ ಹಕ್ಕು, ಅಂದ್ರೆ ಮಹಿಳೆಯರಿಗೆ ವಿವಾಹದಲ್ಲಿ, ವಿಚ್ಛೇದನದಲ್ಲಿ, ಆಸ್ತಿಯಲ್ಲಿ, ಪ್ರತಿಯೊಂದು ಸಾಮಾಜಿಕ ವ್ಯವಸ್ಥೆಯಲ್ಲಿ ಕೂಡ ಸಮಾಂತರವಾದ, ಪುರುಷನಿಗೆ ಸಮಾಂತರವಾದ ಹಕ್ಕು ಮಹಿಳೆ ಕೂಡ ಇರಲೇಬೇಕು ಅಂತ ವಾದಿಸ್ತಾರೆ. ಇವಾಗ ಯಾವುದೇ ಒಬ್ಬ ಸರ್ಕಾರಿ ನೌಕರ ಇದ್ದಾನೆ ಅಂತಂದ್ರೆ, ಸರ್ಕಾರಿ ಸಂಬಳ ತಗೊಳ್ತಿದ್ದಾರೆ ಅಂತಂದ್ರೆ, ಹೆಣ್ಣಿಗೆ ಬೇರೆ ರೀತಿಯಾದಂಥ ವೇತನ, ಗಂಡಿಗೆ ಬೇರೆ ರೀತಿಯಾದಂಥ ವೇತನ ಇರುತ್ತಾ? ಶಿಕ್ಷಣ ವ್ಯವಸ್ಥೆಯಲ್ಲಿ ಗಂಡಿಗೆ ಬೇರೆ ಆದಂಥ ಶಿಕ್ಷಣ, ಹೆಣ್ಣಿಗೆ ಬೇರೆ ಆದಂಥ ಶಿಕ್ಷಣ ಇದೆಯಾ? ಯಾವುದೇ ಒಂದು ಸಾಮಾಜಿಕ ವ್ಯವಸ್ಥೆಯಲ್ಲಿ ಹೋಟೆಲ್ಗಳಾಗಿರ್ಬೋದು, ರೆಸ್ಟೋರೆಂಟ್ಗಳಾಗಿರ್ಬೋದು, ಅಂಗಡಿ ಮುಗ್ಗಟ್ಟುಗಳಾಗಿರ್ಬೋದು, ಗಂಡಿಗೆ ಬೇರೆ ರೇಟು, ಹೆಣ್ಣಿಗೆ ಬೇರೆ ರೇಟ್ ಇರುತ್ತಾ? ಸಮಾಜದ ವ್ಯವಸ್ಥೆಯಲ್ಲಿ ಪ್ರತಿ ಒಂದು ಸಂಘ, ಸಂಸ್ಥೆ, ಕಾನೂನು ಪ್ರತಿಯೊಂದು ಕೂಡ ಹೆಣ್ಣು ಮತ್ತು ಗಂಡು ಯಾವುದೇ ರೀತಿ ತಾರತಮ್ಯ ಇಲ್ಲದೆ ಸಮಾಂತರವಾಗಿರುವಂಥ ಹಕ್ಕು ಹೆಣ್ಣಿಗೆ ಇರಲೇಬೇಕು ಅಂತ ಸ್ವಾತಂತ್ರ್ಯ ಭಾರತದಲ್ಲಿ ಬಾಬಾ ಸಾಹೇಬ್ ಅವರು ಕಾನೂನು ಮಂತ್ರಿ ಆಗಿದ್ದಾಗ ಹಿಂದೂ ಕೋಡ್ ಬಿಲ್ ಅನ್ನುವಂಥ ಒಂದು ಕೋಡ್ ಬಿಲ್ನ ಮಂಡಿಸ್ತಾರೆ. ಆದರೆ ರಾಜಕೀಯ ಅನ್ನೋ ರಾಜಕೀಯ ಧುರೀಣರು ಯಾರ್ಯಾರಿದ್ರೋ ಅದನ್ನ ಹೆಣ್ಣಿಗೆ ಸಮಾಂತರವಾದ ಅವಕಾಶಗಳು ಬೇಡ, ಅದು ಅವಶ್ಯಕತೆ ಇಲ್ಲ ಈಗಿನ ಸಮಾಜಕ್ಕೆ ಅಂತ ಆಗ ಅದನ್ನು ಒಡೆದಾಕ್ತಾರೆ. ಈಗ ನಮ್ಮ ಸಮಾಜದಲ್ಲಿ ಪ್ರತಿಯೊಬ್ಬರಿಗೂ ಕೂಡ ಸಮಾನತೆ ಇದೆ, ಆಸ್ತಿಯಲ್ಲಿ ಸಮಾನ ಹಕ್ಕಿದೆ, ಸಮಾನ ವೇತನ ಇದೆ, ಎಲ್ಲ ಅದರಲ್ಲಿ ಕೂಡ ಸಮಾನತೆ ಇದೆ. ಆದರೆ ಈ ಸಮಾನತೆನ ಸ್ವಾತಂತ್ರ್ಯ ಭಾರತದಲ್ಲೇ ಕೇಳಿದವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಬಾಬಾ ಸಾಹೇಬ್ ಅವರ ಅಂಬೇಡ್ಕರ್ ಅವರ ಆ ಒಂದು ಗುರಿ ಏನಿತ್ತು ಅದನ್ನ ನಾನು ತಲುಪೋದಿಕ್ಕಾಗ್ಲಿಲ್ವೇ ಅಂತ ಸ್ವತಂತ್ರ ಭಾರತದ ಅಷ್ಟು ಪವರ್ಫುಲ್ ಪೋಸ್ಟ್ ಆಗಿರುವಂಥ ಕಾನೂನು ಮಂತ್ರಿ ಪದವಿಯನ್ನು ಕೂಡ ನನ್ನ ದೇಶದ ಹೆಣ್ಣು ಮಕ್ಕಳಿಗೆ ನ್ಯಾಯ ಸಿಗ್ತಿಲ್ಲ, ಸಮಾಂತರವಾದ ನ್ಯಾಯ ಕೊಡಕ್ಕೆ ಯಾರು ಆಸ್ಪದ ಕೊಡ್ತಿಲ್ಲ ಅಂತ ಸ್ವಾಭಿಮಾನದಿಂದ ಏನ್ ಮಾಡ್ತಾರೆ, ನನ್ನ ಮನೆ ಮಕ್ಕಳಿಗೆ, ಹೆಣ್ಣು ಮಕ್ಕಳಿಗೆ ನ್ಯಾಯ ಸಿಗ್ತಿಲ್ಲ ಅಂದ್ರೆ ನನಗೆ ಎಂಥ ಪದವಿ ಆದ್ರೂ ನನಗೆ ಬೇಡವೇ ಬೇಡ ಅಂತ ರಾಜೀನಾಮೆ ಕೊಟ್ಟು ಬಿಡ್ತಾರೆ.
ಹಿಡಿದಾಟ ಬಿಡೋದಿಲ್ಲ ಅಲ್ವಾ? ನಾನು ಇದನ್ನ ಬಾಯ್ಸ್ ಹಾಸ್ಟೆಲ್ಗೆ ಹೋಗಿ ಹೇಳಕ್ಕಾಗಲ್ಲ. ನಾನು ನಮ್ಮ ಹುಡುಗರಿಗೆ ಹೇಳಕ್ಕೆ ಅಷ್ಟು ಗೌರವ ಇದೆ. ಮತ್ತೊಂದು, ಎಷ್ಟೇ ಎಜುಕೇಶನ್ ಇರಲಿ, ಯಾವುದೇ ಉನ್ನತ ಮಟ್ಟದಲ್ಲಿರಲಿ, ನಾವೊಂದು ದೊಡ್ಡ ಮಟ್ಟದಲ್ಲಿ ಸಾಧನೆ ಮಾಡಿದ್ರು ಕೂಡ ಸಂಸ್ಕಾರ ಅನ್ನೋದು ಹೆಣ್ಮಕ್ಳು ಯಾವುದೇ ಕಾರಣಕ್ಕೂ ಬಿಡಬಾರ್ದು. ಸಂಸ್ಕಾರ ಅನ್ನೋದನ್ನ ಜೊತೆ ಜೊತೆಯಲ್ಲಿ ಹೆಣ್ಮಕ್ಳು ತಗೊಂಡೋಗ್ಬೇಕು. ಆಗಷ್ಟೇ ನಮಗೆ ಹೆಣ್ಣಿಗೆ ಹೆಣ್ಣಾಗಿ ಹುಟ್ಟಿ ನಮಗೂ ಮರ್ಯಾದೆ. ಹಾಗಾಗಿ ಸಂಸ್ಕಾರನ ದಯಮಾಡಿ ಯಾವ ಯಾವ ಹೆಣ್ಮಕ್ಳು ಬಿಡಬೇಡಿ. ಈವನ್ ನೀವು ಏನು IAS officer ಆಗ್ತೀರಾ, KAS ಮಾಡ್ತೀರಾ, ಜಡ್ಜ್ಗಳಾಗ್ತೀರಾ, ಜೊತೆಲೆ ಸಂಸ್ಕಾರ ಅನ್ನೋದನ್ನ ಬೆಳೆಸ್ಕೊಳ್ಳಿ, ತಂದೆ ತಾಯಿಗೆ ಹೆಸರು ಕೊಡಿ, ಜೊತೆಗೆ ಗುರುಗಳಿಗೆ ಹೆಸರು ಕೊಡಿ, ನೀವು ಕಲ್ತಂತ ಈ ಒಂದು ಸಂಸ್ಥೆಗಳಿಗೆ ಹೆಸರು ಕೊಡಿ. ಹಾಗಾಗಿ ಇನ್ನೂ ಜಾಸ್ತಿ ಮಾತಾಡಲ್ಲ, ಸಾಕು ಅನ್ಸುತ್ತೆ. ಎಲ್ಲರಿಗೂ ಯಾರು ಅಡ್ಡದಾರಿ ಹಿಡಿಬೇಡಿ. ಯಾಕಂದ್ರೆ ಈ ವಯಸ್ಸು ಸ್ವಲ್ಪ ಪ್ರೀತಿ ಪ್ರೇಮದ ಕಡೆ ಎಳೆಯುವಂಥದ್ದು ಜಾಸ್ತಿ, ಯೋಚನೆ ಮಾಡೋದಿಲ್ಲ. ಕೆಲವೊಂದು ನಿರ್ಧಾರಗಳು, ಆತುರದ ನಿರ್ಧಾರಗಳು, ಒಂದು ಯಾವುದೋ ಸಬ್ಜೆಕ್ಟ್ ಫೇಲ್ ಆಯ್ತು, ಯಾರೋ ರೇಗಿಸಿದ್ರು ಅನ್ಕೊಂಡು ಹೋಗಿ ಆತ್ಮಹತ್ಯೆ ಮಾಡ್ಕೊಳ್ಳುವಂಥದ್ದು ಹುಡುಗಿರ್ದು ಬಹಳ ಜನನೇ ಪ್ರಕರಣಗಳು ಜಾಸ್ತಿ ಆಗ್ತಿದೆ. ಅಂತ ನಿರ್ಧಾರಗಳನ್ನ ಯಾವುದೇ ಕಾರಣಕ್ಕೂ ತೆಗೆದುಕೊಳ್ಬೇಡಿ. ತಂದೆ ತಾಯಿನ ನೆನೆಸ್ಕೊಳ್ಳಿ, ತಂದೆ ತಾಯಿಗೆ ಹೆಸರು ಕೊಡಿ, ಚೆನ್ನಾಗಿ ಓದಿ, ಉಜ್ವಲ ಭವಿಷ್ಯ ನಿಮ್ದೆಲ್ಲರದು ಆಗಲಿ ಅಂತ ನಾನು ಈ ಒಂದು ಸಂದರ್ಭದಲ್ಲಿ, ಈ ಒಂದು ಮುಸ್ಸಂಜೆನಲ್ಲಿ ಎಲ್ಲರಿಗೂ ಹಾರೈಸ್ತೀನಿ. ಎಲ್ಲರಿಗೂ ಒಳ್ಳೇದಾಗಲಿ. ತಮ್ಮನ್ನೆಲ್ಲ ನೋಡಿದ್ದು ಬಹಳ ಖುಷಿ ಆಯ್ತು. ಮತ್ತೊಂದು ಸಲ ಬಂದು ನಾನು ಫ್ರೀ ಆಗಿದ್ದಾಗ ನಿಮ್ಮನ್ನೆಲ್ಲ ಮಾತಾಡ್ತೀನಿ, ಓಕೆನಾ? ಅದಕ್ಕಿಂತ ಮೊದಲಾಗಿ ನಮ್ಮನ್ನ ನಾವು ನೋಡ್ಕೊಳ್ಳೋಕೆ ಒಂದು ರಕ್ಷಣೆ ಇರುತ್ತೆ. ನಾಳೆ ದಿನ ಲೈಫ್ ಹೆಂಗಾಗುತ್ತೆ, ಎಲ್ಲಿ ಟರ್ನ್ ಆಗುತ್ತೆ ಅನ್ನೋದು ನಮಗೆ ಗೊತ್ತಿರೋದಿಲ್ಲ. ಇವತ್ತಿನ ಜೀವನ ನಾಳೆ ಹೇಗಾಗುತ್ತೆ ಅನ್ನೋದು ಯಾರಿಗಾದ್ರೂ ಗೊತ್ತಾಗುತ್ತಾ? ಹಾಗಾಗಿ ಮೊದಲು ನಿಮ್ ಲೈಫ್ ನಿಮ್ ಕೈಲಿರ್ಲಿ. ಎಲ್ಲರದ್ದು ಗುರಿ ಇಟ್ಕೊಂಡಿದ್ದೀರಲ್ಲ, ಏನೇನಾಗ್ಬೇಕಂತ? ಎಷ್ಟು ಜನ IAS officer ಆಗ್ಬೇಕು ಅನ್ಕೊಂಡಿದ್ದೀರಾ? ಎಷ್ಟು ಜನ ಜಡ್ಜಸ್ ಆಗ್ಬೇಕು ಅನ್ಕೊಂಡಿದ್ದೀರಾ? ಯಾರು ಇಲ್ಲ ಜಡ್ಜಸ್. ಇನ್ನು PUC ಓದ್ತಾ ಇರೋ ಮಕ್ಕಳು, ಡಿಗ್ರಿ ಮಾಡ್ತಾ ಇರೋಂಥವ್ರು, ಒಂದು ಗುರಿ ಇಟ್ಕೊಳ್ಳಿ ಮೊದಲನೇದಾಗಿ. ಆ ಗುರಿ ಬೆನ್ನತ್ತಿದ್ರೆ ಡೆಫಿನೆಟ್ ಆಗಿ ನಾನ್ ಜಡ್ಜ್ ಆಗ್ಬೇಕು ಅಂತ ನನ್ನ ಒಂದು ಗುರಿ ಅನ್ಕೊಂಡಿದ್ದು ನನ್ನ PUC ಮುಗ್ದಾದ್ಮೇಲೆ. ಇನ್ನು ನಾನು ಲಾಗೆ ನಾನು ಜಾಯ್ನ್ ಆಗಿರ್ಲಿಲ್ಲ. ನಾನು ಫಸ್ಟ್ ಇಯರ್ LLBನಲ್ಲಿ ನಾನು ಮುನ್ಸಿಫ್ ಎಕ್ಸಾಮ್ದು ಕ್ವಶನ್ ಪೇಪರ್ ಕಲೆಕ್ಟ್ ಮಾಡ್ಕೊಂಡಿದ್ದೆ ನಾನು. ಸೊ ಎಲ್ಲ ರೇಗ್ಸೋರು ನನ್ನ ಫ್ರೆಂಡ್ಸ್, ಫಸ್ಟ್ ಲಾ ಪಾಸ್ ಮಾಡು, ನೆಕ್ಸ್ಟ್ ನೋಡೋಣ ಜಡ್ಜ್ ಎಕ್ಸಾಮ್ ಅಂತ. ನಾನು ಇದನ್ನ ನನ್ನ ಬಗ್ಗೆ ನಾನು ಹೊಗಳಿಕೆ ಕೇಳ್ತಾ ಇಲ್ಲ. ಈಗ ನನಗೆ IAS officer ಯಾರು ಆಗ್ತಾರೆ ಅಂತ ಒಬ್ರು ಎತ್ತಿದ್ರಲ್ಲ, ಈಗಲಿಂದಾನೇ ಕಲೆಕ್ಟ್ ಮಾಡ್ಕೊಳ್ಳಿ ನೀವು ಮಾಹಿತಿಗಳನ್ನ. ಏನೇನು UPSಗೆ ಏನೇನು ತರಬೇತಿ ತಗೋತಾ ಇದ್ದಾರೆ, ಕೆಲವೊಂದು ಸೋಷಿಯಲ್ ಮೀಡಿಯಾದಲ್ಲಿ ನೋಡ್ಬೋದು, ಕೆಲವೊಂದು ಇಂಟರ್ವ್ಯೂದು ನನ್ನ ಕ್ವಶನ್ಸ್ ಬಿಡ್ತಾ ಇರ್ತಾರೆ. ಆ ಥರದಲ್ಲಿ ಈಗಲಿಂದಾನೇ ಒಂದ್ಸತಿ ಗ್ಲಾನ್ಸ್ ಮಾಡ್ಕೋತಾ ಇರಬೇಕು. ನಾನು ಫಸ್ಟ್ ಇಯರ್ LLBನಲ್ಲಿ ನಾನು ಮುನ್ಸಿಫ್ ಎಕ್ಸಾಮ್ ಕ್ವಶನ್ ಪೇಪರ್ ಕಲೆಕ್ಟ್ ಮಾಡ್ಕೊಂಡಾಗ ಹೇಳಿದ್ನಲ್ಲ, ನನ್ನ ಫ್ರೆಂಡ್ಸ್ಗಳೇ ರೇಗ್ಸೋರು ನನಗೆ, ಫಸ್ಟ್ LLB pass ಮಾಡು ಅಂತ ಅಂದ್ಬಿಟ್ಟು. ಆದ್ರೆ ನಾನು LLB ಮುಗಿದ ನೆಕ್ಸ್ಟ್ ಒಂದು 2 ಇಯರ್ಸ್ ಪ್ರಾಕ್ಟೀಸ್ ಆಗ್ತಿದ್ದಂಗೆ ನಾನು ಜಡ್ಜ್ ಎಕ್ಸಾಮ್ ಕಾಲ್ಫರ್ ಆಯಿತು. ಫಸ್ಟ್ ಅಟೆಂಪ್ಟ್ಗೆ ಪಾಸ್ ಆದೆ ನಾನು. ಹಾಗಾಗಿ ಗುರಿನ ಮೊದಲಿಂದನೇ ಇಟ್ಕೋಬೇಕು, ಒಂದೇ ಗುರಿ ಇಟ್ಕೋಬೇಕು, ಆಪ್ಷನ್ ಇರಬಾರ್ದು. ಇದೆಲ್ಲ ಅದು, ಅದೆಲ್ಲ ಅದು, ಅದೆಲ್ಲ ಅದಲ್ಲ, ಬೇಡ. ಒಂದು ಗುರಿ ಇಟ್ಕೊಳ್ಳಿ, ಅದ್ರ ಹಿಂದೆ ಬೆನ್ನತ್ತಿ. ಗುರಿ ಹಿಂದೆ ಬೆನ್ನತ್ತಿದ್ದು ಯಾವುದೇ ಕಾರಣಕ್ಕೂ ಫೇಲ್ಯೂರ್ ಆಗೋ ಚಾನ್ಸಸ್ಸೇ ಇಲ್ಲ.